ಕರ್ನಾಟಕ ಸರ್ಕಾರ ನಾವು ವೆಟ್ ವೇಸ್ಟ್ನ ಸುಮಾರು ಐನೂರು ಟನ್ನಷ್ಟು ವೆಟ್ ವೇಸ್ಟ್ನ ಗೇಲ್ ಸಂಸ್ಥೆಗೆ ಕೊಟ್ಟು ಗ್ಯಾಸ್ ತಯಾರು ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಗೇಲ್ ಸಂಸ್ಥೆ ಜೊತೆ ಒಪ್ಪಂದವನ್ನು ನಾವು ಮಾಡಿಕೊಂಡಿದ್ದೇವೆ ಇವತ್ತು ಹಿಂದೆ ಸರ್ಕಾರ ನಿರ್ಧಾರ ಮಾಡಿದ್ದು ಅವರಿಗೆ ಜಾಗ ಕೂಡ ಕೊಟ್ಟಿದ್ದೀವಿ ಅವರು ಸುಮಾರು ನೂರ ಇಪ್ಪತ್ತ ಮೂರು ಕೋಟಿ ಅಷ್ಟು ಅವರು ಸ್ವಂತ ಖರ್ಚಿನ ಖರ್ಚಿನಿಂದ ಈ ಒಂದು ಘಟಕವನ್ನು ಗ್ಯಾಸ್ ತಯಾರು ಮಾಡುವಂಥ ಘಟಕವನ್ನು ಅವರು ತಯಾರು ಮಾಡ್ತಾ ಇದ್ದಾರೆ ಪ್ರಾರಂಭ ಮಾಡ್ತಾ ಇದ್ದಾರೆ ಅವರಿಗೆ ಐನೂರು ಟನ್ ಅಷ್ಟು ಕೊಟ್ಟು ಅವರು ಮುಂದಕ್ಕೆ ಗ್ಯಾಸನ್ನು ತಯಾರು ಮಾಡಿ ಸಾರ್ವಜನಿಕರಿಗೆ ಸಂಘ ಸಂಸ್ಥೆಗಳಿಗೆ ಹೋಟೆಲ್ಗೆ ಎಲ್ಲರೂ ಕೂಡ ವಿತರಣೆ ಮಾಡೋಂಥ ವ್ಯವಸ್ಥೆಯನ್ನು ಅವರು ಮಾಡಿಕೊಂಡಿದ್ದಾರೆ ಸೊ ಈ ವೆಟ್ ವೇಸ್ಟ್ ಇಂದ ಅವರು ಗ್ಯಾಸನ್ನ ಮೊದಲನೇ ಬಾರಿಗೆ ನಾವು ಬೆಂಗಳೂರಿನಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಇನ್ನು ಮುಂದಕ್ಕೂ ಕೂಡ ಇಂಥ ಅನೇಕ ಅಗ್ರಿಮೆಂಟ್ಗಳನ್ನು ನಾವು ಮಾಡಿಕೊಳ್ಳಲಿಕ್ಕೆ ನಾವು ಸಿದ್ಧ ಇತ್ತು ಎಲ್ಲ ನಮ್ಮ ಒಣತ್ಯಾಜ್ಯ ಮತ್ತು ವೆಟ್ ಹಸಿ ತ್ಯಾಜ್ಯ ಎಲ್ಲ ಕೂಡ ನಾವು ಅದನ್ನು ವಿಲೇವರ ಮಾಡಲಿಕ್ಕೆ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ ಸೊ ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಮಹತ್ವ ತೀರ್ಮಾನ ಕೂಡ ಇವತ್ತು ಅಗ್ರಿಮೆಂಟ್ನ ನಮ್ಮ ಸರ್ಕಾರದ ಅಧಿಕಾರಿಗಳು ನಮ್ಮ ಜಿ ಬಿ ಎ ಕಮಿಷನರು ಮತ್ತು ನಮ್ಮ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಅಧಿಕಾರಿಗಳು ಮಹೇಶ್ವರ ರಾವ್ ಮತ್ತು ಕರಿಗೌಡರು ಮತ್ತು ಗೇಲ್ನ ಎಮ್ಡಿ ಅದ ಎಮ್ಡಿ ಆರ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವರು ಸೇರಿ ಒಪ್ಪಂದವನ್ನು ಸಿಗ್ನೇಚರ್ ಮಾಡಿ ನನ್ನ ಸಮ್ಮುಖದಲ್ಲಿ ಅವರು ಇಬ್ಬರ ಅಗ್ರಿಮೆಂಟನ್ನು ಕೂಡ ಬದಲಾವಣೆಯನ್ನು ಮಾಡಿಕೊಂಡಿದ್ದಾರೆ ಅವರಿಬ್ಬರು ಕೂಡ ಸರ್ಕಾರದ ಪರವಾಗಿ ಸಾರ್ವಜನಿಕರ ಪರವಾಗಿ ಅಭಿನಂದನೆ ತರಿಸ್ತೇನೆ ಆದಷ್ಟು ಜಲ್ದಿ ತಯಾರು ಮಾಡಿ ನಮ್ಮ ರಾಜ್ಯದ ಬೆಂಗಳೂರು ನಗರದ ಕಸ ಕೂಡ ಕಡಿಮೆ ಆಗಲಿ ಜನರಿಗೂ ಕೂಡ ಅನುಕೂಲ ಆಗಲಿ ಗ್ಯಾಸ್ ಕೂಡ ತಯಾರು ಮಾಡಬೇಕು ಅಂತೇಳಿ ಅವ್ರಿಗೆ ಈ ಒಂದು ಮಹತ್ವವಾದ ತೀರ್ಮಾನಕ್ಕೆ ನಾವು ಬಂದಿರೋದನ್ನ ಸಾರ್ವಜನಿಕ ಗಮನಕ್ಕೆ ಸರ್ ನಾವು ಸರ್ಕಾರ ಮತ್ತೆ ಉದ್ಯಮಿಗಳನ್ನು ಜೊತೆಲಿ ಹೋಗ್ಬೇಕು ಅನ್ನೋ ಮಾತನ್ನು ಹೇಳಿದ್ವಿ ನೀವು ಕೇಳ ಮಸೂದಾರ ಮತ್ತೆ ಟ್ವೀಟ್ ಮಾಡಿದ್ದಾರೆ ಸರ್ ಜಿ ಬಿ ಎ ಕಸ ವಿಲೇವಣೆ ಮಾಡ್ತಾ ಇಲ್ಲ ಅಂತ ಮತ್ತೆ ಟ್ವೀಟ್ ಮಾಡಿದ್ದಾರೆ ಇದನ್ನೇನು ಮಾಡ್ತಾ ಇದ್ದೀವಿ ಕಸ ವಿಲೇವಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ ಕೋರ್ಟು ನಮಗೆ ಅಡಚಣೆ ಬಂತು ಐದು ವರ್ಷದಿಂದ ಕೋರ್ಟು ಕೇಸ್ ಇತ್ತು ಅಂಥದ್ದು ಕೋರ್ಟಲ್ಲಿ ಈಗ ಒಂದು ದೊಡ್ಡ ತಂಡ ಅದಕ್ಕಿತ್ತು ಯಾರೂ ನಮಗೆ ಸಹಕಾರ ಕೊಟ್ಟಿಲ್ಲ ಈಗೇನೋ ಮೂವತ್ತ್ ಮೂರು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮಾಡ್ತಾ ಇದೀವಿ ಈಗ ನಾವು ಟ್ರಾನ್ಸ್ಫರ್ ಸ್ಟೇಷನ್ ಮಾಡ್ತಾ ಇದೀವಿ ಕಸ ಬಿಲೆಯನ್ನು ಮಾಡ್ತಾ ಇದೀವಿ ಈಗ ಏನು ಅಗ್ರಿಮೆಂಟ್ ನಾನು ಮಾಡ್ತಾ ಇದ್ದೀನಿ ರೀತಿ ಮುಂದಕ್ಕೆ ಸತತವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಸಮಸ್ಯೆ ನಿ ಕಸರವಾದಿ ಹಾರಾಸಿಸ್ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಇದ್ದಾರೆ ಪರ್ಮಿಷನ್ ತಗೋಬೇಕು ಅಂತ ಹೇಳನ್ಕಂತಾ ಒಂದು ಪತ್ರ ಬಂದಿದೆ ಇತ್ತು ಸತ್ಯ ಸಮುದಾಯದಲ್ಲಿ ಅದರ ಬಗ್ಗೆ ಚರ್ಚೆ ಆಗಿದೆ ಎಚ್ ಕೆ ಪಾಟೀಲ್ ರಾವ್ ಸಾಹಬ್ರು ಅದಕ್ಕೆ ಉತ್ತರವನ್ನು